ಯಾಕವಾ ತಂಗಿ, ಹೆಂಗೈತಿ ಮೈಯಾಗ? ಹಾ, ಹುಡುಗಿ ದಪ್ಪ ಐತಂತೀಯ? ಆಕಿ ಜೋಡಿ ಎಲುಬಿನಕ್ಕೆದಾಳ ಏನ ನಿನ್ನಂಗ ಒಣಸೊಂಟಿ ಬೇರಿದ್ದಂಗಿಲ್ಲ. ನಿನ್ನಂತವ್ರು ನಾಲ್ಕು ಮಂದಿ ಮಾಡ ಹೊರೆ ಒಬ್ಬಕ್ಕೆ ಮಾಡಿ ಒಗಿತಾಳ. ಯವ್ವ, ಈ ಮುದುಕಿ ಮಿಷನ್ ಮತ್ತೆ ತೊಡಿ ಸಂದ್ಯಾಗ ಸಿಕ್ಕಿತ್ತ ಏನ, ತಗೊಂಡ ಹಾಕೊಂಡೈತ್ ನೋಡು. ಏನ ನನ್ನ ಮಿಷನ್ ತೊಡಿ ಸಂದ್ಯಾಗಿತ್ತ? ನಿನಗ್ಯಾರು ಹೇಳಿದ್ರ ಉಡೇದಾಗ ಬಿದ್ದಿತ್ತ, ತಗೊಂಡ್ ಹಾಕೊಂಡನಿ. ಈ ಮುದುಕಿ ಮಿಷನ್ ಈಕಿ ಹಂಗ ವಿಚಿತ್ರ ಐತಿ. ಯಾವಾಗ ಕಿವ್ಯಾಗಿರ್ಬೇಕ ಅವಾಗ ಇರಂಗಿಲ್ಲ, ಯಾವಾಗ ಇರಬಾರ್ದು ಅವಾಗ ಕಿವ್ಯಾಗಿರ್ತತಿ. ಯವ್ವ, ಎದಿ ಒಂದ್ ಅಳತಿ ಡವ ಡವ ಹೊಡ್ಕೊಳಕತ್ತತಿ. ಏನ್ ಮಾತಾಡ್ಬೇಕ ಅದ ತಿಳಿವಲ್ದ.
ಆಕಾಶದಾಗಿರು ಎಲ್ಲಾ ನಕ್ಷತ್ರನೂ ಒಂದು ಬಿಳೆ ಅರ್ಬ್ಯಾಗ ಕಟ್ಟಿ ಬಿಟ್ರ ಗಂಟ ಹೆಂಗ್ ಕಾಣಿಸ್ತಾವ್ ನೋಡು, ಹಂಗ ಕಾಣಿಸ್ತೀರ್ ನೋಡ್ ನೀವು.
ಹೌದ್ರಿ ಮಾಮ, ಅಷ್ಟ್ ಚಂದ ಅದೇನಿ?
ಖರೇನ ಮತ್ತ ಅಷ್ಟು ಚಂದ ಅದಿ.
ಹೌದಾ, ನನಗ್ ಗೊತ್ತೇ ಇರ್ಲಿಲ್ಲ.
ಹೌದು, ನಿನ್ ನಿರ್ಧಾರ ಏನೈತಿ?
ನಂದೇನು ನಿರ್ಧಾರ ಇಲ್ಲ, ಮನ್ಯಾಗ ಅಮ್ಮಿ ಹೆಂಗ ಹೇಳ್ತಾಳ ಹಂಗ ಕೇಳ್ತೇನೆ.
ನಂದು ಹಂಗ, ನಮ್ಮವ್ವ ಹೆಂಗ್ ಹೇಳ್ತಾಳ ಅದ. ನೀ ಆದ್ರೂ ನಮ್ಮ ಮನಿಗೆ ಬಂದಿಂದ ನಮ್ಮವ್ವ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನಮ್ಮವ್ಗೆ ಎಂದೂ ಎದುರು ಮಾತಾಡಬಾರ್ದು. ಇದಕ್ಕೆ ನೀ ತಯಾರದಿ ಅಂದ್ರೆ ನಾ ಈ ಮದ್ವಿಗೆ ರೆಡಿ ಅದೀನಿ. ಹೆಂಗಂದಿ?
ಅತ್ತೆ ಹೆಂಗ ಹೇಳ್ತಾಳ ಹಂಗ ಕೇಳ್ತೇನೆ.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು ನಾನು.
ಇನ್ನೊಂದ್ ವಿಷಯನ ಹೇಳ್ರಿ. ಏನ?
ನೀ ಮದುವೆಯಾಗಿ ಬಂದಿ ಅಂದ್ರೆ ನಿಮ್ಮಮ್ಮನ ಯಾರು ಜೋಪಾನ ಮಾಡ್ಬೇಕಿಲ್ಲಿ? ಮೊದ್ಲ ಕಿವಿ ಕೇಳಂಗಿಲ್ಲ, ಕಣ್ಣುನು ಕಾಣಂಗಿಲ್ಲ. ಹಾ,
ನನಗ ಅಕ್ಕಿದ ಚಿಂತಿ, ಹಿಂಗಾಗೆ ಮದ್ವೆ ವಲ್ಲೆ ಅಂತ ಬಿಟ್ಟಿದ್ದೆ ನಾನು. ಈಗ ಕೇಳವಲ್ಲಕ್ಕಿ, ಆಣಿ ತಗೊಂಡಾಳ ಮದ್ವೆ ಆಗಾಕ ಬೇಕಂತ ಹೇಳಿ, ಅದಕ್ಕೆ ಹಿಂಗಾಗಿ ಒಪ್ಕೊಂಡೇನ್ ನಾನು.
ಒಂದ್ ಕೆಲ್ಸ ಮಾಡುನು, ಮದುವೆ ಆಗಿಂದ ನಿಮ್ಮಮ್ಮನ ನಮ್ಮ ಮನಿಗೆ ಕರ್ಕೊಂಡು ಹೋಗ್ಬಿಡುನು. ಇಲ್ಲಿ ಒಬ್ಬೇಕೆ ಹಾಕಳಕಿ, ಆಕಿ ನೋಡ್ಕೊಳಕ್ ಯಾರೂ ಇಲ್ಲ.
ಖರೇನು ಆಕಿ ನಾನು ಕೂಡ ಕರ್ಕೊಂಡು ಹೋಗುಣ?
ಹಂಗ ಮಾಡುನು.
ಆದ್ರ ಆಕಿ ಬರ್ಬೇಕಲ್ಲ, ಆಕಿ ನನಗ ಅನಸ್ತದ ಬರಾಕ್ ಒಪ್ಪಂಗಿಲ್ಲ.
ಬರಾಕ್ ಒಪ್ಪಂಗಿಲ್ಲ ಅಂದ್ರೆ ಒಪ್ಸಿದ್ರಾತ ಅಷ್ಟ. ಈಗ ಹೆಂಗ ನಿನಗ್ ಮದುವೆಗ ಕಾಣಿ ತಗೊಂಡಾಳಕಿ? ನೀನು ಹೇಳ, ನಾ ಮದುವೆಗಾಕ ಒಪ್ಪೇನಿ, ನಾ ಮದುವೆ ಮಾಡ್ಕೋಬೇಕಂದ್ರ ನೀ ನನ್ ಕೂಡ ಬರ್ಬೇಕಂತ ಹೇಳಿ.
ಆತ, ಆಕಿ ಒಪ್ಕೋಲಿಕ್ರ ನೀವ ಒಪ್ಪಿಸ್ಬೇಕ.
ನೀ ಏನ್ ತಲೆ ಕೆಡ್ಸ್ಕೊಬೇಡ, ಆಕಿನ್ ಕರ್ಕೊಂಡು ಹೋಗೋ ವ್ಯವಸ್ಥೆ ನಾ ಎಲ್ಲ ಮಾಡ್ತೇನೆ. ಹೊತ್ತಾಗಾಕ್ ಬಂತ, ನಾವ್ ಹೋಗ್ತೇವೆ ತಗೋ ಇನ್ನ.
ಥೋ, ಹೊಕ್ಕೇನಂತ ಹೇಳ್ಬಾರ್ದ, ಹೋಗಿ ಬರ್ತೇನಿ ಅಂತ ಹೇಳ್ಬೇಕ.
ಹೌದನ? ನನಗೇನ್ ಗೊತ್ತಿದ್ದಿದ್ದಿಲ್ಲ ಹಂಗ ಹೇಳೋದು. ಆಯ್ತು ತಗೋ, ನೀ ಹೇಳಿದಿಲ್ಲ, ಇನ್ಮೇಲೆ ಹೋಗಿ ಬರ್ತೇನೆ ಅಂತ ಹೇಳ್ತೇನೆ. ಹೋಗಿ ಬರ್ಲ್ಯಾ ನಾನು?
ಆತ್ ತಗೋರಿ. ಮತ್ತಿನ್ ಯಾವಾಗ ಬರೋದು?
ಮತ್ತಿನ್ನ ಬರುದಿಲ್ಲ, ನಿನ್ನ ನಮ್ಮ ಮನಿಗ್ ಕರ್ಸ್ಕೊಂತಾನಿ.
ಸರಿ.
ಹತ್ತು ಆರಾಮಿರು, ಹೋಗಿ ಬರ್ತೇನೆ ನಾನು.
ನನ್ನ ಜೀವನದಾಗೂ ಇಂಥದ್ದೊಂದು ದಿನ ಬರ್ತೈತಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ, ಆದ್ರೂ ಬಂದ ಬಿಡ್ತೆ. ಆದ್ರೂ ನಮ್ಮ ಮಾವ ಭಾರಿ ಒಳ್ಳೆಯವ್ರದಾರ. ಹಾ, ನಮ್ಮ ಅಮ್ಮಂದು ವಿಚಾರ ಮಾಡ್ಯಾರ ನೋಡು. ನನಗದ ಚಿಂತೆ ಆಗಿತ್ತ, ನನ್ನ ಮನಸ್ನಾಗ ಇದ್ದಿದ್ದ ಅವ್ರ ಬಾಯಾಗ ಬಂತ. ಆದ್ರೂ ಈ ಮನಿ, ಈ ಊರು, ಈ ಮಂದಿನ ಬಿಟ್ಟು ಹೋಗಾಕ ನನಗೆ ಸ್ವಲ್ಪ ತ್ರಾಸ ಆಕೇತಿ. ಆದ್ರೆ ಏನ್ ಮಾಡ್ಬೇಕು, ಬಿಟ್ಟು ಹೋಗಬೇಕಲ್ಲ.
ನಮ್ ಗೌಡಪ್ಪ ಚಂದಾಗಿ ಮಾತಾಡಿದ್ನ ಇಲ್ಲ. ಯವ್ವ ಬಂದು ಮದ್ವಿಗೆ ಹ್ಞೂ ಅಂದ್ಬಿಟ್ನಂದ್ರ ಸಾಕು ನೋಡೆ ಯವ್ವ ನನಗ. ಹಾ, ಸ್ವರ್ಗಕ್ಕ ಒಂದ ಗೇಣ. ನನ್ನ ಸಸಿ ಮನಿ ತುಂಬಾ ಅಡ್ಡಾಡ್ಕೊಂತ ಇದ್ಲಂದ್ರ ಯವ್ವ ನನ್ನ ಮನಿ ಅರಮನಿ ನೋಡು.
ಯವ್ವ.
ಬಂದ್ರೆ ಗೌಡಪ್ಪ? ಬಾರ ಪರವ ಒಳಗ. ಪರವ, ಎಲ್ಲ ಸುಸೂತ್ರ ಹೋಗ್ ಬಂದ್ರೆ ಅವ ನಾಗವಕ್ಕ ಎಲ್ಲ ಚಂದಗೆ ಹೋಗಿ ಕೆಲಸ ಕರೆಕ್ಟ್ ಮುಗಿಸ್ಕೊಂಡ ಬಂದೇವಿ. ಹೌದನ ಪರವ? ಯವ್ವ ನಿನ್ನ ಕಾಲು ಗುಣದ್ಲೆ ಚಲೋ ಆತ್ ಬಿಡುವ ಎಲ್ಲ. ಆದ್ರೂ ಹುಡುಗಿ ಗನ ಚಂದದಳವ, ಮೂಗು ಮರ್ಲೆ ನೆಟ್ಟಗ ಕಲರು ಹಾಲಿನ ಕಲರ್ ಅದ ನೋಡು. ಆಮೇಲೆ ದಿಂಡೈತಿ ಆಳ, ಮಾತಾಡಕ ಎಂತ ಗಳಿಬಿಳಿದಾಳ. ನಿಮ್ ಮನಿಗೆ ಹೇಳ್ ಮಾಡ್ಸಿದ್ದಂತ ಸಸಿ ನೋಡುವ. ಹೌದಲೇ ಪಾರವ್ವ, ನೀವೇನನ್ನ ಯವ್ವ, ನೀವು ಚಂದಾಗಿ ಮಾತಾಡಿದ್ ನನಗಿಲ್ಲ ಅವ್ರ ಕೂಟ, ಚಂದಾಗಿ ಹುಡುಗಿ ನೋಡಿದ್ನ ಇಲ್ಲ. ಅಯ್ಯನಾಗವಕ್ಕ, ನಾನ ಕಡಿಮೆ ಮಾತಾಡೇನಿ, ನಿಮ್ ಗೌಡಪ್ಪನ ಹೆಚ್ಚಿಗೆ ಮಾತಾಡನಲ್ಲೇ. ಹುಡುಗಿ ನೋಡಿ ದಂಗ ಆಗ್ಯಾನ ಬಿಡು ನಿಮ್ ಗೌಡಪ್ಪ, ಹಂಗ ಕಣ್ಣ ಪಿಳಕಿಸ್ವಲ್ಲ.
ನಾ ಹುಡುಗಿ ನೋಡಿ ದಂಗಾಗೇನಿ, ಪಾರಕ್ಕರ ಅವಲಕ್ಕಿ ವಾಸನಿ ಕುಡ್ದ್ ಕುಡ್ದ ದಂಗಾಗಿದ್ರು.
ಯಾಕೆ ಪಾರವ್ವ, ಅವಲಕ್ಕಿ ವಾಸನೆ ಎಷ್ಟ ಕುಡ್ದಿನ? ಅವಲಕ್ಕಿ ಯಾಕೆ ತಿಂದಿಲ್ಲ? ಯವ್ವ ಅದನ್ನೇನ್ ಕೇಳ್ತಿ, ದೊಡ್ಡ ಕತಿ ಐತ್ ತಗೋ ನಾಗವಕ್ಕ.
ನೀವ ಕತಿ ಹೇಳ್ರಿ ಪಾರಕ್ಕರ, ನಮ್ಮವ್ವ ಕುಂತ್ ಕೇಳ್ತಾಳ, ನಾನ ಕಣದಾಗ ಕೆಲ್ಸ ಐತ್ ಹೊಕ್ಕನಿ.
ಅಯ್ಯ ಹೊಂಟ ಬಿಟ್ನಲ್ಲ. ಏ ಗೌಡಪ್ಪ ತಡಿ.
ಏನ್ ಬೇ ಮತ್ತ ನಿಂದ?
ಏ ಹುಡುಗ, ಫೋನ್ ಹಚ್ತಾರ ಅವ್ರು ಈಗ, ಏನ್ ಹೇಳಿ ಅವ್ರಿಗೆ?
ಏನ್ ಹೇಳ್ತೀವಿ? ಏನ್ ಹೇಳಿ ಅಂತ ನನ್ ಕೇಳಿದ್ರ ನಾ ಏನ್ ಹೇಳಿ?
ಅಲ್ಲ ಗೌಡಪ್ಪ, ಹುಡುಗಿ ಮನ್ಸಿಗೆ ಬಂದ್ಲ ಇಲ್ಲ?
ನಿನಗ್ ಮನ್ಸಿಗೆ ಬಂದಾಳಿಲ್ ಬೇ?
ಯಪ್ಪ ನಂದು ಮನ್ಸಿಗೆ ಬಂದ್ರೆ ಏನ್ ಮಾಡವದಿ ತಗೊಂಡು? ನಿನಗೆ ಎಡ್ಸಿರ್ಲಿಲ್ಲ ಅಷ್ಟ್ ಹೇಳ. ಈಗ ಫೋನ್ ಹಚ್ತಾರ, ಹೆಂಗ ಏನ ಕೇಳ್ತಾರ, ಹ್ಞೂ ಅನ್ಲೆ ಹ್ಞೂ ಅನ್ಲೆ.
ಹ್ಞೂ ಅಂತ ಹೇಳ್ಬೇ.
ಅಯ್ಯ ನಿನ್ನ ಬಾಯ ಸಕ್ಕರೆ ಹಾಕ್ಲಿ ಯಪ್ಪ, ಬೇಷಾತ್ ಬಿಡು ಹ್ಞೂ ಅಂದಿ.
ಇನ್ ನಾ ಬರ್ತೇನೆ ತಗೋರ್ಬೇ. ಯವ್ವ, ಆ ಪಂಚಾಂಗ್ ನೋಡು ಸಿದ್ದ ಇನ್ನ ಮನಿ ಕಡೆ ಕಳಿಸ್ತಾನಿ, ಚಲೋ ಮುಹೂರ್ತ ತೆಗಿಸಿ ಕೇಳಿ ಇಟ್ಕೋ ನೀನ.
ಹೌದು ಪರವ, ಎದಕ್ ಮುಹೂರ್ತ ತೆಗಿಸ್ಬೇಕಂದ? ಅಯ್ಯ ಅಷ್ಟು ಗೊತ್ತಾಗ್ಲಿಲ್ಲನ ಮದ್ವೆ ಮುಹೂರ್ತ ತೆಗ್ಸಕ್ ಹೇಳಕತ್ತಾನವ. ಹೌದಾ ಪರವ? ಯವ್ವ ಆತ್ ಬಿಡು, ನನ್ನ ಚಿಂತಿ ತಪ್ಪಂಗಾರ. ಹೌದ್ಲೆ ಪರವ, ಮುದುಕಿತ್ತಲ್ಲ ಮಲ್ಲವ್ವ ಏನಂತ? ಯವ್ವ ಏನಂತ ಏನಾಗವಕ್ಕ, ಕಿವುಡು ಮೂಳಿ ಮುದುಕಿ ಜಗ್ಗ ತಿರಿ ಹಿಡಿಸ್ತಾ ಯವ್ವ. ಹೌದಾ ಪಾಪ, ಒಂದೀಟ ಕಿವಿ ಕೇಳಂಗಿಲ್ಲ ಮುದುಕಿವ, ಒಂದೀಟ್ ಕಿವಿ ಕೇಳಂಗಿಲ್ಲ ನಾಗವಕ್ಕ. ಯವ್ವ ಬಲೆ ಕಿವುಡು ಮುದುಕಿ ಐತಿ ಯವ್ವ. ಹಾ ಕೇಳಲಾರ್ದನ್ನ ಕೇಳಿಸ್ಕೊಂತತಿ, ಯಾವ್ದು ಕೇಳ್ಬೇಕ ಅದನ್ನ ಕೇಳಿಸ್ಕೊಳಂಗಿಲ್ಲ. ಯವ್ವ ನನಗರ ಕಿವುಡು ಮುದುಕಿ ಕುಟ್ಟಾಗ ತಲಿ ಚಿಟ್ಟಂದಿತ್ ನೋಡು. ಹಂಗ ಬಿಡ್ಲೆ, ವಯಸ್ಸು ಹೋಗ್ಯಾವು ಪಾಪ ಮುದುಕಿಗೆ. ವಯಸ್ಸು ಹೋದ್ರ ಕಿವ್ಯಾನ್ ಮಿಷನ್ನರ ಬರಬ್ಬರಿ ಇಟ್ಕೋಬೇಕಾ? ಒಮ್ಮೆ ಕೆಳಕ್ ಕೆಡಕೊಂತತಿ, ಒಮ್ಮೆ ಕಿವ್ಯಾಗ ಹಾಕೊಂತತಿ, ಒಮ್ಮೆ ಕೆಡಕೊಂತತಿ, ಒಮ್ಮೆ ಕಿವ್ಯಾಗ ಹಾಕೋತತಿ. ಹಾ ಕಿವ್ಯಾಗ ಹಾಕೊಳ್ಳೋ ಮುಂದ್ ನಮಗ್ ಹೇಳಾರ ಹಾಕೊಳ್ಳೋದಿಲ್ಲ. ಕನ್ನೆ ನೋಡಕ್ ಹೋಗಿದ್ರಲ್ಲ, ಅದನ್ನಾರ ಚಂದಾಗಿ ನೋಡ್ಕೊಂಡ್ ಬಂದ್ರಿಲ್ಲ? ಅಯ್ಯ ನಾಗಕ್ಕ, ಕನ್ನೆ ನೆಟ್ಟಗ್ ನೋಡೇವಂತ ಹೇಳಿ ನಿನ್ನ ಮಗ ಆಗ್ಲೇ ಮುಹೂರ್ತ ತೆಗ್ಯಾಕ ಹೇಳೋಗ್ಯಾನ. ಏನ್ ಬ್ಯಾಡ ನಿಮ್ ಗೌಡಪ್ಪ ಇಲ್ಲೇ ಒಲ್ವಲ್ ಅಂತಿದ್ದ, ಅಲ್ಲಿ ಹೋಗಿಂದನು ಆ ಕಿವುಡ್ ಮುದ್ಕಿ ಕುಟ್ ಮಾತಾಡಕತ್ತೀನಿ, ಬ್ಯಾಡ ಬರ್ರಿ ಹೊಳ್ಳಿ ಹೋಗುನಂತ ನಿಂತಾನ. ಯಪ್ಪ ನಾವೇನ್ರ ಹೊಳ್ಳಿ ಹೋದ್ರ ನಾಗಕ್ಕ ನನ್ನ ಓಡಾಡ್ಸಿ ಹೊಡಿತಾಳಪ್ಪ, ಮರೇ ಬೇಡ ಕನ್ನೆ ನೋಡಿ ಹೋಗುದಂತ ಕುಂದ್ರಿಸಿದೆ. ಹುಡುಗ್ ಬಂದ್ ನಿಂತ್ಲು ಹೇಳ್ತೇನಿ, ಆಕಿ ನೋಡಾಕತ್ತವ ಕಣ್ಣ ಪಿಳಕಸ್ವಲ್ಲ. ಹೌದನ್ಲೇ ಪಾರವ್ವ, ಹಂಗ ಮಾಡಿದ್ನ? ಹ್ಞೂ ನಾಗವಕ್ಕ. ಅಯ್ಯೋ ಬ್ಯಾಡದ, ಆ ಮುದುಕಿ ಮತ್ ಮಾತಾಡ್ರಿ ಅಂದ್ರ ಇಬ್ಳಾರು ಕೂಡಿ ಮಾತಾಡಿ ಬಂದ್ರ ಎಲ್ಲಾ ಸೈನಾಗವಕ್ಕ. ಅವಲಕ್ಕಿರ ಹಚ್ಚಾರ ಘಮ ಘಮ ಅಂತಾವ. ಅವಲಕ್ಕಿ ಹಾಕಿ ಕೊಡು ಅಂತ ಬಾಯಿ ಬಿಟ್ಟು ಕೇಳ್ತೇನಿ, ಆ ಮುದುಕಿ ಕಿವಿ ಕೇಳವಲ್ವ? ಅಲ್ಲಲೇ ಪಾರವ್ವ, ಯಾರ್ದಾರ ಅರೇದರ ಮನಿಯನ ಹೋಗಿ ಹಾಕೊಂಡ್ ತಿಂದ್ ಬಿಡ್ಬೇಕಿಲ್ಲ ಸುಮ್ಮನೆ ಆತಾಗ. ಯವ್ವ ಕಡೆ ಕದನ ಮಾಡಿದೆ, ಮತ್ತ ಏನ್ ಮಾಡ್ಲಿ? ಆ ಮುದುಕಿಗೆ ಹಾಕಿ ಕೊಡು ಅಂತೀನಿ, ಕಿವ್ಯಾಗಿನ ಮಿಷನ್ ಎಲ್ಲಿ ಕೆಡ್ಕೊಂತತೆ ಏನ? ನಾ ಹೇಳ ಮುಂದ್ ಕೇಳಿಸ್ಕೊಳಂಗಿಲ್ಲ. ನಾ ಏನ್ರ ಬೈತಿರ್ತನಲ್ಲ ಅವಾಗ ಕೇಳಿಸ್ಕೊಂತತೆ ಆ ಮುದುಕಿ. ಗೌಡಪ್ಪ ಹುಡುಗಿ ಮಾತಾಡಕ ಕೋಣೆಗೆ ಹೋಗಿದ್ರ ಅವಾಗ ಬಡ ಬಡ ಅಡಿಗೆ ಮನಿ ಹೊಕ್ಕ ಒಂದ್ ತಾಡ್ ತುಂಬಾ ಅವಲಕ್ಕಿ ಹಾಕೊಂಡ್ ಸುಮ್ಮನೆ ಬಂದ್ ಕುಂತು ತಿನ್ನಕತ್ ಬಿಟ್ಟೆ. ಬೇಷ್ ಮಾಡಿ ನೋಡ್ಪಾರವ. ಇಷ್ಟ ತನ ಗೌಕ ಮುದುಕಿ ತಣ್ಣ ಕುಂದ್ರಬೇಕಿಲ್ಲ. ಅಯ್ಯ ತಂಗಿ, ಹೊಟ್ಟೆ ಹಸ್ತು ಬಾಳ ತಾತನ ಹೇಳ್ಬೇಕಿಲ್ಲ ಅಂತ ತಾದ. ನಾಲ್ಕೈದು ಬರೇ ಹೇಳೇನಿ, ಕಿವ್ಯಾಗ ನೋಡಿದ್ರೆ ಮಿಷನ್ ಇಲ್ಲ. ಯವ್ವ ಯಾಕಾಗೋಲ್ದಕ್ ಬಿಡ, ನಾನ ಹಾಕೊಂಡ್ ತಿನ್ನಕತ್ತೇನಿ ಕುಂದ್ರ ಸುಮ್ನ ಅಂದೆ. ಯವ್ವ ಏನಾರ ಯಾಕಾಗ್ಲಿ ಬಿಡ್ಲಿ ಪಾರವ್ವ, ನನ್ನ ಮಗ ಮದ್ವಿಗೆ ಒಪ್ಕೊಂಡ. ಅಯ್ಯೋ ನಾಗೋಕ, ಗೌಡಪ್ಪ ಹುಡುಗಿ ಕಳ್ಸಿದ್ರ ಈಗ ಕರ್ಕೊಂಡ ಬರ್ತಿದ್ದಾವ, ಅವೇನ್ ಒಲ್ಲೆ ಅಂತಿದ್ದಿಲ್ಲ. ಯವ್ವ ಚಿಂತೆ ಬಿಡ್ತು ಬಿಡು, ಎಲ್ಲಿ ಹುಡುಗ ಹೆಂಗ ಏನ ಅನ್ನಂಗಾಗಿತ್ತ ಯವ್ವ, ಬೇಷಾತ. ಇನ್ನೇನಾಗೋಕ ಹುಡುಗಿ ಜೋಡಿ ಎಲುಬ್ನಿಕಿ ಮುಗು ಮರಲೆ ಮಾತ್ರ ಘನ ಚಂದದ. ನಮ್ ನಾದ್ನಿ ಹಂಗ ಇದ್ಲೇ ಪಾರವ್ವ, ಅವ್ರ ಅವ್ವನ ಬಾಯಾಗ ಬಿಚ್ಚಿ ಬಿದ್ದಾಳ. ಪಾಪ ಅಷ್ಟ ಆಸ್ತಿ ಅಂತ ಎರಡ್ ಕೋಲಿ ಕೊಟ್ಟಾವು ಅಮ್ಮನು ಮೊಮ್ಮಗಳು, ಪಾಪ ಎರಡು ಅದಾವು. ಏನ್ ಹಂಗ ನೋಡ್ ನಶೀಬ. ಆತ್ವಾ ಸಿದ್ದಯ್ಯ ಒಬ್ಬ ಬಂದು ಚಲೋ ಮೂರ್ತ ತೆಗದ್ನಂದ್ರ ಇನ್ನೇನೈತ್ ಪಾರವ್ವ, ಅಕ್ಕಿ ಕಾಳು ಹಾಕದ್ ನೋಡಿನ್, ಎಲ್ಲಾ ನಿಂತ ಮಾಡೋದ್ ನಿಮ್ದ ನೋಡುವ. ಯವ್ವ ಯಾರ್ ಬೇಡ ಅಂತಾರ, ನಿಂತ ಎಲ್ಲಾ ಮಾಡ್ತೇವಿ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ನಾಗಮ್ಮ.
ಸಿದ್ದಯ್ಯನ ಬಾರಪ್ಪ ಒಳಗ. ಯಪ್ಪ ಸಿದ್ದಯ್ಯ, ಏ ಒಂದ್ ಮೂರ್ತ ತೆಗಿಪ, ಅವ್ರದ್ದು ಹುಟ್ಟಿದ್ದೆಲ್ಲ ಕೇಳ್ಬೇಕಾಗಿತ್ತಪ್ಪ.
ನಾಗಮ್ಮ, ನಾ ಎಲ್ಲಾ ಕೇಳ್ಕೊಂಬಂದನಿ. ನಿನ್ನ ಮಗ ಎಲ್ಲಾ ಹೇಳ್ಯಾನ ನನಗ. ಹುಡುಗಿಗೆ ಫೋನ್ ಹಚ್ಚಿ ಎಲ್ಲಾ ಕೇಳಿ ಹೇಳ್ಯಾನ, ಅವಂದು ಹೇಳ್ಯಾನ. ನೀನು ಒಟ್ಟು ಸುಮ್ಮನೆ ಕುಂದ್ರ, ತಲೆ ಕೆಡ್ಸ್ಕೊಬಿಡ, ನಾ ಎಲ್ಲಾ ಮುಹೂರ್ತ ತೆಗಿತೀನಿ.
ಅಯ್ಯ ಹೇಳ ಆತ್ ಬಿಡಂಗಾರ. ಯವ್ವ ಗೌಡಪ್ಪ 80 ಗೇರ್ನ್ಯಾಗ ಅದನ್ ಬಿಡು. ಇರೋಣ ಸಿದ್ದಯ್ಯ, ನಮಗೇನ ಅವಸರ ಇಲ್ಲ, ಒಂದಿಟ್ಟು ಲೇಟ್ ಆದ್ರ ಆಗೋಲ್ದಕ್ಕ, ಏ ಒಂದ್ ಮೂರ್ತಿ ಇರ್ಬೇಕ.
ಥೋ, ಇವ್ ನಾವು ಇನ್ನೂ ಬುಕ್ ತೆಗಿದ್ರಾಗ ಅದಾನ. ನಾಗಮ್ಮ, ಏನ್ ಅವಸರಕ್ಕೇನ್ ಮುಹೂರ್ತ ತೆಗಿದ್ ಬೇಡ, ಹುಸುಲು ಆರಾಮ್ ತೆಗಿಲೇನ? ಏ ಸಿದ್ದಯ್ಯ, ಇದ ತಿಂಗಳ ಯಾವ್ದೈತ್ ಮುಹೂರ್ತ ತೆಗಿ. ಏ ಗೌಡಪ್ಪ, ಈ ತಿಂಗಳ ಯಾವ ಮುಹೂರ್ತ ಇಲ್ಲ, ಕೆಟ್ಟ ಕರಿ ಐತಿ.
ಗೌಡಪ್ಪ ಅವ್ನ್ ಗೊತ್ತಿರದ ಸುಮ್ನಿರೆಲ್ಲ ಚಂದಾಗಿ ನೋಡಿ ತೆಗಿತಾನವ.
ಇಲ್ಲೋಡ ಸಿದ್ದಯ್ಯ, ಚಂದಗೆ ನೋಡಿ, ಇದ ತಿಂಗಳ ಇತ್ತಂದ್ರ ಮುಹೂರ್ತ ತೆಗಿಬೇಕ. ಹಾ, ಇಲ್ಲಂದ್ರ ನೋಡ್ ಮತ್ತ. ಯಾಕಪ್ಪ ಗೌಡಪ್ಪ, ಹೆದರ್ಸ್ತೀನ? ಏನ್ರ ಮಾಡಂಗದೀನ ಏನ? ಯಾ ಹುಚ್ಚದಿ ಬಿಡ ನೀ, ನಾ ಏನ್ ಮಾಡಕ್ ಹೋಗ್ಲಿ? ಹಾ, ಅನ್ಲಿಮಿಟೆಡ್ ಪಾರ್ಟಿ ಮಿಸ್ ಮಾಡ್ಕೊಂತಿ ನೋಡ. ಪಾರ್ಟಿಯ? ಎದ್ರ ಪಾರ್ಟಿಯ ಗೌಡಪ್ಪ? ಸಿದ್ದಯ್ಯ, ನೀ ಯಾ ಪಾರ್ಟಿ ಕೇಳ್ತಿ ಅದ ಪಾರ್ಟಿನ. ಹೌದನ ಗೌಡಪ್ಪ? ನೋಡೀಗ ಏವನ್ ಮುಹೂರ್ತ ತೆಗಿತೀನಿ.
ಏ ಗೌಡಪ್ಪ, ಇತ್ತ ಕುಂದ್ರ ಬಾ, ಹಂಗ್ಯಾಕೆ ಎದಿ ಮೇಲೆ ನಿಂತೀಯ? ಪಾಪ ಅವ್ನ್ ಸಿದ್ದ ಈಗ.
ಏ ಯವ್ವ, ಅವನ್ ಎದಿ ಮೇಲೆ ನಿಲ್ಲಿಕ್ರ ಅವ ನನ್ನ ತಲೆ ಮೇಲೆ ಹತ್ತಿ ಕುಂದಿರ್ತಾನ, ತಡಿ ಒಟ್ಟು ಸುಮ್ಮನಿರ್ ನೀನು.
ಭಾರಿ ಅವಸರ ಗೌಡ ಅದಾನ್ ಬಿಡಿ ಇವ.
ಈ ತಿಂಗಳ ಯಾವ ಇದ್ದಂಗಿಲ್ಲ. ಈ ತಿಂಗಳು ಹೋಗ್ಲಿ ಬಿಡವಪ್ಪ ಮಾರಯ್ಯ, ಮುಂದಿನ ತಿಂಗಳು ನೋಡ. ತಡಿಯ, ಇನ್ನೊಮ್ಮೆ ನೋಡಾತೀನಿ ಈ ತಿಂಗಳು ಯಾವಾರ ಇಲ್ಲನ ಅಂತ ಹೇಳಿ ಅದನ್ನ ನೋಡಿ ಮತ್ತೆ ಮುಂದಿನ ತಿಂಗಳು ಹೇಳ್ತಾನೆ. ಮುಂದಿನ ತಿಂಗಳೂ ಯಾವೂ ಇಲ್ಲ. ಹಂಗಾರ ಸದ್ಯಕ್ಕೆ ಯಾವುದು ಪಾರ್ಟಿ ಇಲ್ಲ. ತಡಿಯೋ ಗೌಡಪ್ಪ, ಊಟ ಅವಸರ ಮಾಡ್ಬಿಡ. ನಾಗಮ್ಮ, ಮುಂದಿನ ತಿಂಗಳ ಬೇಕಾರ ಕೊಟ್ಟು ತಗೊಂಡು ಮಾಡ್ಕೋರಿ. ಏನ ಬೇಕಾರ ಹಂಗ ಮನಿ ಪೂರ್ತಿಕ ಸಣ್ಣ ಇಳೆ ಮಾಡ್ಕೊಂತಿದ್ರು ಮಾಡ್ಕೋರಿ. ಹಿಂದಾಗಡೆ ಅಚ್ಚಿ ಕಡೆ ತಿಂಗಳು ಏನೈತಲ್ಲ ಮದ್ವಿ ಫಿಕ್ಸ್ ಮಾಡ್ಕೊಂಡ್ಬಿಡ್ರಿ.
ಅಲ್ಲ ಸಿದ್ದೆ, ಅಚ್ಚಿ ಕಡೆ ತಿಂಗಳ ತಾರೀಕು?
ಅಚ್ಚಿ ಕಡೆ ತಿಂಗಳ ಒಂದನೇ ವಾರದಾಗ ನೋಡು ಮುಹೂರ್ತ. ಐತ್ ನೋಡು, 2ನೇ ತಾರೀಕ್ ಐತಿ, 3ನೇ ತಾರೀಕ್ ಐತಿ, 8ನೇ ತಾರೀಕ್ ಐತಿ. 2ನೇ ತಾರೀಕಿಗೆ ನೋಡ, ಕರೆಕ್ಟ್ ಐತಿಲ್ಲ, ಅವತ್ತ ಇಟ್ಬಿಡುನು.
ಎರಡನೇದಷ್ಟ ಯಾಕೆ ನೋಡ್ತಿದಿ? ಐತೆ ಅಂತ ನೋಡು, 6, 8.
ಪರಕರ ನನ್ನ ಹೆಂಡತಿಗೂ ನನಗೂ ಮದುವೆ ಹೋದಿಲ್ರಿ. 1 2 ಕರೆಕ್ಟ್ ಐತ್ರಿ 2ನೇ ತಾರೀಕು. ಏನ 5-6 ಮಂದಿದ್ ಲಗ್ನ ಆಗಾಕತ್ತಿರ್ಲಿಲ್ಲ, ಇಬ್ಬರ್ದ ಆಗಾಕತ್ತತಿ. ಅದಕ್ಕ 2ನೇ ತಾರೀಕು ಬರಬ್ಬರಿ ಐತಿ.
ಸಿದ್ದಯ್ಯ, 2ನೇ ತಾರೀಕು ಇರ್ಲಿ ಅಂತ.
ನಾಗಮ್ಮ, A1 ಮುಹೂರ್ತ ಐತಿ ನೋಡುವ, 2ನೇ ತಾರೀಕು ಫಿಕ್ಸ್ ಮಾಡ್ಬಿಡು.
ನಾಗಕ್ಕನ್ಕಿಂತ ಗೌಡಪ್ಪಂದ ಅವಸರ ಭಾಳ ಐತಿ.
ಇಲ್ಲೋಡ, ಇದ ತಿಂಗಳ ಹೋಗಿ ಉಂಡು ಬರೋದು ಕೊಟ್ಟು ಬರೋದು ಎಲ್ಲ ಮುಗಿಸ್ಕೊಂಡ್ ಬಿಡ್ರಿ. 1ನೇ ತಾರೀಕು ರಾತ್ರಿ ಇಳೆ ಮಾಡ್ರಿ, 2ನೇ ತಾರೀಕಿಗೆ ಅಕ್ಕಿ ಕಾಳ ಫಿಕ್ಸ್ ನೋಡು.
ಯಪ್ಪ ಆತ್ ಬಿಡು ಸಿದ್ದಯ್ಯ, ಪುಣ್ಯ ಬರ್ಲಿ ನಿನಗ. ಯಪ್ಪ ಲಗ್ನ ಪತ್ರ ದೊಡ್ಡ ನೋಡಪ್ಪ, ಬರೆದು ಕೊಡ್ತಾನ ಊರಿನ ಹೆಸರು ಎಲ್ಲ. ಒಟ್ಟು ಚಂದ ಹೆಂಗ್ ಹೆಂಗ್ ಹಾಕದ್ ನೋಡಪ್ಪ, ಅದ್ ನೋಟು ಮಾಡೇ ಕೊಟ್ಟು ಬಿಡ ನೀನು.
ನಾಗಮ್ಮ, ನೀ ಚಿಂತೆ ಬಿಡು, ನಾ ಎಲ್ಲ ಮಾಡ್ತೇನೆ. ಗೌಡಪ್ಪ, ಪಾರ್ಟಿ ಇವತ್ತನ ನಾಳೆ? 1ನೇ ತಾರೀಕಿಗೆ ಇಳೆ, 2ನೇ ತಾರೀಕಿಗೆ ಮದಿವಿ. ಪಾರ್ಟಿ ಏನಾರ ಇದ್ರು 3ನೇ ತಾರೀಕಿಗೆ. 3ನೇ ತಾರೀಕಿಗೆ? ಸಿದ್ದಯ್ಯ, ಮೊದ್ಲ ಕೆಟ್ಟ ಕರಿ, ಈಗ ಪಾರ್ಟಿ ಗೀಟಿ ಮಾಡಬಾರ್ದು, ಶುಭ ಕಾರ್ಯ. ಏನ 2ನೇ ತಾರೀಕಿಗೆ ಮದಿವಿ, 3ನೇ ತಾರೀಕಿಗೆ ಪಾರ್ಟಿ. ಅಲ್ಲ, ನಾ ಮದ್ವಿ ಮುಂಜಿ ಮುಹೂರ್ತ ತೆಗದ್ರ ಈ ಗೌಡ ಪಾರ್ಟಿ ಮುಹೂರ್ತ ತೆಗಿಯಾಕತ್ತಾನ. ನಾಗವಕ್ಕ, ಮತ್ತೇನೇನ ವ್ಯವಸ್ಥೆ ಮಾಡ್ಬೇಕು ಹೇಳು, ಎಲ್ಲ ವ್ಯವಸ್ಥೆ ಮಾಡ್ತೇನೆ ನಾನು.
ಸಿದ್ದಯ್ಯ, ಅನ್ನಕ 2 ತಿಂಗಳು ಯಪ್ಪ, ನೀರ್ ಕುಡ್ದಂಗ ಹೊಕ್ಕತಿ ದಿನ. ಅದಕ್ಕ ಒಟ್ಟ ಅಡಿಗೆಯರ್ನ ಕೇಳಿಟ್ಕೋರಿಯಪ್ಪ, ಚಲೋತೆಗೆ ಮಾಡಾರನ.
ನಾಗಮ್ಮ, ನಿನಗಾಗರಿ ಹೇಳಿಲ್ಲ ನಾ ಚಿಂತಿ ಬಿಡು ಅಂತ ಹೇಳಿ. ಅಡ್ಗಿಯರದಾರ, ಪೆಂಡಲ್ ಹಾಕರದಾರ, ಬಾಂಡೆ ತೊಳೆಯರದಾರ, ಬಳಿ ಇಡ್ಸರದಾರ ನನ್ನ ಪರಿಚಯದಾರ. ನಿನಗೆ ಯಾರ್ಯಾರ್ದು ಬೇಕು ಹೇಳು, ನಂಬರ್ ಉಷ್ಟ್ರದ್ದು ಕೊಡ್ತೇನಿ. ವಾಲ್ಗದರ್ ಅದಾರ, ಬಾಸಿಂಗ್ ಕಟ್ಟರ್ ಅದಾರ, ಎಲ್ಲಾ ರಗಡು ಮಂದಿ ಅದಾರ. ನಿನಗೆ ಯಾರ್ದು ಬೇಕು ಹೇಳು, ಅವ್ರದ್ದು ಒಟ್ಟು ನಿನಗ ಮಾತಾಡ್ಸಿ ಫೋನ್ಯಾಗ ಸೆಟ್ ಮಾಡಿಸಿ ಕೊಡ್ತಾನೆ.
ಸಿದ್ದಯ್ಯ, ಮತ್ತೇನೈತ್ ನಾ ಮಾತಾಡಕ? ಯಪ್ಪ ನೀನ ಮಾತಾಡಿ ಹೊಂದಿಸ್ಬಿಡಿ ಎಲ್ಲ ಚಂದಾಗಿ ನೋಡಿ.
ನೀ ಹೇಳಿದೆಲ್ಲ ನಾಗಮ್ಮ, ಈಗ ಇವತ್ತಿನಿಂದ ಅದ ಕೆಲ್ಸ ತಗೋ ನನಗ.
ಮರವ, ಅಲ್ಲಿ ಕಪಾಟ್ನ್ಯಾಗ ದಾಣಿ ಮೈಸೂರು ಪಾಕ್ ಅದಾವ ನೋಡ್ಲಿ, ಒಂದಿಟ್ ಹಾಕಿ ಕೊಡು ಸಿದ್ದ. ಈಗ ಒಟ್ಟು ಚಾಕಿಡ ಯವ್ವ, ಕುಡೇನಂತ ಉಷ್ಟ್ರು. ಹ್ಞೂ ಬೇಕ, ಹಾಕಿ ಕೊಡ್ತಾನ ತಡಿ. ಹಾಕಿ ಕೊಟ್ಟೆ ಚಾಕಿ ಇಡ್ತಾನೆ, ಹ್ಞೂ ಹಾಕೊಂಬರೋಗು. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ಈ ಸ್ಟೋರಿನ ಕಂಟಿನ್ಯೂ ಮಾಡ್ರಿ ಮಾಡ್ರಿ ಅಂತ ಮೆಸೇಜ್ ಮಾಡಿದ್ರಿ. ಸೊ ಅದರಿಂದ ನಾವು ಈ ಕಥೆಯನ್ನ ಹಿಂಗ ಮುಂದುವರ್ಸಾಕತ್ತೇವಿ. ಹಳ್ಳಿ ಮಂದಿ ಎಲ್ಲಾರು ಕೂಡಿ ಹೆಂಗ ಸಂಭ್ರಮದಿಂದ ಈ ಮದ್ವೆಯನ್ನ ಮಾಡ್ತಾರ ಅನ್ನೋದು ನೀವೆಲ್ಲರೂ ನೋಡ್ರಿ. ಸ್ನೇಹಿತರೆ, ನಿನ್ನೆ ಹಾಕಿದ ವಿಡಿಯೋದಲ್ಲಿ ತುಂಬಾ ಕಾಮಿಡಿ ವಿಷಯಗಳಿದ್ವು, ಆದ್ರೆ ಆ ವಿಡಿಯೋನ ಅಷ್ಟು ಜನ ನೋಡಿಲ್ಲ.
ದಯವಿಟ್ಟು ನಿನ್ನೆ ವಿಡಿಯೋವನ್ನ ನೋಡಿ ಇವತ್ತಿನ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಕೇತಿ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.
ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ.
ಹಂಗ ಕಮೆಂಟ್ ಮಾಡಿದಂತ ನಮ್ಮ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಆಮೇಲೆ ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.